ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಮಹಾಶಿವರಾತ್ರಿಯ ಮೆಗಾ ಪಾಡ್ಕಾಸ್ಟ್. ಈಶ್ವರನ ಕೊರಳಲ್ಲಿರುವಂತಹ ಸರ್ಪ ಯಾರು? ಈಶ್ವರ ತನ್ನ ಕೊರಳಿನಲ್ಲಿ ಆ ಸರ್ಪವನ್ನ ಧಾರಣೆ ಮಾಡೋದಕ್ಕೆ ಕಾರಣ ಏನು? ಅದರ ಹಿಂದಿನ ರಹಸ್ಯ ಏನು? ಈ ಮಹಾಶಿವರಾತ್ರಿಯ ಕಥೆಯನ್ನ ಕೇಳಿದರೆ ನೂರಾರು ಜನ್ಮಗಳ ಪಾಪಕರ್ಮ ಸುಟ್ಟು ಭಸ್ಮ ಆಗುತ್ತೆ. ಶಿವನ ಈ ಭಾಗದಲ್ಲಿ ನೀಲಿಯಾಗಿರುತ್ತೆ, ವಿಷವನ್ನ ಇಲ್ಲಿ ಇಟ್ಕೊಂಡಿರ್ತಾನೆ. ಮಹಾಶಿವರಾತ್ರಿಯ ದಿನ ಯಾರಿಗೆ ಕಾಳಸರ್ಪದೋಷ ಕಾಡಿಸ್ತಾ ಇದೆ, ಸರ್ಪದೋಷ ಕಾಡಿಸ್ತಾ ಇದೆ, ಸರ್ಪದೋಷದಿಂದ ಒಂದು ಮಕ್ಕಳಾಗೋದಕ್ಕೆ ವಿಳಂಬ ಇದೆ, ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ, ಹೀಗೆ ಕಾರ್ಯದಲ್ಲಿ ಏನಾದರೂ ವಿಘ್ನಗಳು ಬರ್ತಾ ಇದ್ರೆ ನೀವು ಕೂಡ ಈ ಮಹಾಶಿವರಾತ್ರಿಗೆ ಫಾರ್ the first time ಹೇಳ್ತಾ ಇದ್ದೀನಿ ಈ ಒಂದು ವಾಸುಕಿಯ ಶಿವರಾತ್ರಿಯ ವಿಶೇಷ ರೆಮಿಡಿಯನ್ನ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಮಹಾಶಿವರಾತ್ರಿಯ ಮೆಗಾ ಪಾಡ್ಕಾಸ್ಟ್ ಈ ವಿಶೇಷ ಸಂಚಿಕೆಯನ್ನ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಫೆಬ್ರವರಿ ಹದಿನೈದನೆಯ ತಾರೀಕಿಗೆ ಮಹಾಶಿವರಾತ್ರಿ ಇದೆ. ಪರಮೇಶ್ವರನ, ಭೋಲೇಶಂಕರನ ಮತ್ತು ಪಾರ್ವತಿ ಮಾತೆ, ಶ್ರೀ ಗಣೇಶ, ಸಮಸ್ತ ಒಂದು ಭಗವಂತನ ಕೃಪೆ ಆಶೀರ್ವಾದ ನೀವು ಮತ್ತು ನಿಮ್ಮ ಮನೆಯ ಎಲ್ಲ ಕುಟುಂಬದ ಸದಸ್ಯರ ಮೇಲಿರಲಿ. ನೋಡಿ, ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ, ಭೋಲೇಶಂಕರ ಅಂತ ಹೇಳಿ. ಹೌದು, ಈಶ್ವರ ಪರಮ ದಯಾಲು, ಕೇಳಿದ್ದನ್ನ ಅತಿ ಶೀಘ್ರವಾಗಿ ಭಕ್ತರಿಗೆ ಒಲಿದು ಆಶೀರ್ವದಿಸಿ ಕರುಣಿಸುವಂತಹ ದೈವ. ಮಹಾಶಿವರಾತ್ರಿಯ ದಿನ ವೀಕ್ಷಕರೇ, ನಿಮಗೆ ಪರಮೇಶ್ವರನ ಕೊರಳಲ್ಲಿರುವಂತಹ ಸರ್ಪವನ್ನ ಎಲ್ಲರೂ ಗಮನಿಸಿರ್ತೀರ, ನೋಡಿರ್ತೀರ. ಈಶ್ವರನ ಫೋಟೋದಲ್ಲಿ ಹಾಗೆ ದೊಡ್ಡ ದೊಡ್ಡ ವಿಗ್ರಹಗಳಲ್ಲಿ ನೀವು ಡೆಫಿನೆಟ್ಲಿ ಅದನ್ನ ನೋಡಿರ್ತೀರ. ಆದರೆ ಒಂದು ಸಲನಾದರೂ ನಿಮಗೆ ಯೋಚನೆ ಬಂದಿದೆಯಾ ವೀಕ್ಷಕರೇ, ಈಶ್ವರನ ಕೊರಳಲ್ಲಿರುವಂತಹ ಸರ್ಪ ಯಾರು? ಈಶ್ವರ ತನ್ನ ಕೊರಳಿನಲ್ಲಿ ಆ ಸರ್ಪವನ್ನ ಧಾರಣೆ ಮಾಡೋದಕ್ಕೆ ಕಾರಣ ಏನು? ಅದರ ಹಿಂದಿನ ರಹಸ್ಯ ಏನು? ಎಲ್ಲದರ ಬಗ್ಗೆ ಬೆಳಕು ಚೆಲ್ಲುವಂತಹ ಕಾರ್ಯಕ್ರಮವೇ ಇಂದಿನ ವಿಶೇಷ ಮಹಾಶಿವರಾತ್ರಿಯ ಈ ಮೆಗಾ ಪಾಡ್ಕಾಸ್ಟ್.
ಈ ಸಂಚಿಕೆಯನ್ನು ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಮಾಡ್ಕೊಂಡಿಲ್ಲ, ಈಗಲೇ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇದೆ, ಅದನ್ನು ಒತ್ತಿ ಅದರಲ್ಲಿ ನಿಮಗೆ ಆಲ್ ನೋಟಿಫಿಕೇಶನ್ ಸಿಗುತ್ತೆ, ಅದನ್ನು ಕೂಡ ಮರಿದೆ ಪ್ರೆಸ್ ಮಾಡಿ. ಈ ವಿಡಿಯೋ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯ್ನ್ ಎನ್ನುವ ಬಟನ್ ಸಿಗುತ್ತೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂಥ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಮೆಂಬರ್ಗಳು ಮಾತ್ರ ನೋಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ಪನ್ನು ಉಡುಗೊರೆಯಾಗಿ ಕೊಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಮಹಾಶಿವರಾತ್ರಿಯ ಕಥೆಯನ್ನ ಕೇಳಿದರೆ ನೂರಾರು ಜನ್ಮಗಳ ಪಾಪಕರ್ಮ ಸುಟ್ಟು ಭಸ್ಮ ಆಗುತ್ತೆ. ಯಾಕೆಂದರೆ ಅಂತಹ ಪರಮ ಪವಿತ್ರವಾದಂತಹ ಕಥೆಯನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಒಂದೇ ಒಂದು ಸಲ ಯೋಚನೆ ಮಾಡಿದ್ದೀರಾ ವೀಕ್ಷಕರೇ? ಈಶ್ವರನ ದರ್ಶನ ಮಾಡ್ತೀರಾ ಫೋಟೋದಲ್ಲಿ, ವಿಗ್ರಹದಲ್ಲಿ, ಮೂರ್ತಿಯಲ್ಲಿ. ಶಿವನ ಕೊರಳಲ್ಲಿರುವಂತಹ ಆ ಸರ್ಪ ಯಾರು? ಯಾಕೆ ಶಿವ ತನ್ನ ಕೊರಳಿನಲ್ಲಿ ಆ ಸರ್ಪಕ್ಕೆ ಸ್ಥಾನ ಕೊಟ್ಟ ಅನ್ನೋದನ್ನ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಈ ರಹಸ್ಯ ಘಟನೆಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ವೀಕ್ಷಕರೇ. ಹೌದು, ನಿಮಗೆ ಗೊತ್ತಿರಬೇಕು, ಸಮುದ್ರ ಮಂಥನ ಆ ಘಟನೆ ಗೊತ್ತಿರಬೇಕು. ದೇವತೆಗಳು ರಾಕ್ಷಸರು ಸಮುದ್ರ ಮಂಥನ ಹಲಾಹಲ ಮಾಡಿದಾಗ ಅಲ್ಲಿ ಅಮೃತ ಬರುತ್ತೆ, ಅಮೃತ ಕಳಶ. ಆ ಅಮೃತವನ್ನ ಯಾರು ಕುಡಿತಾರೆ, ಸ್ವೀಕಾರ ಮಾಡ್ತಾರೆ, ಅವರು ಅಜರಾಮರ, ಅವರಿಗೆ ಸಾವಿಲ್ಲ ಅನ್ನುವ ಒಂದು ವಿಶೇಷವಾದಂಥ ಶಕ್ತಿ ಆ ಅಮೃತಕ್ಕಿರುತ್ತೆ. ಆ ಅಮೃತವನ್ನ ನಾವು ಪಡಿಬೇಕು, ನಾವು ಪಡಿಬೇಕು ಅಂತ ಹೇಳಿ ದೇವತೆಗಳು ರಾಕ್ಷಸರಿಗೆ ಘನಘೋರವಾದಂತಹ ಸಮುದ್ರ ಮಂಥನ ನಡೆದಾಗ ಇಲ್ಲಿ ಆ ಸರ್ಪ ಚಿತ್ರಣಕ್ಕೆ ಬರುತ್ತೆ. ನೋಡಿ, ಮಂದಾರ ಪರ್ವತ ಅನ್ನುವ ಬೆಟ್ಟ ಏನಿರುತ್ತೆ ಸಮುದ್ರದಲ್ಲಿ, ತುಂಬಾ ದೊಡ್ಡ ಬೆಟ್ಟ. ಅದೇನು ಕಣ್ಣಿಗೆ ನಾವು ಎಷ್ಟು ಎತ್ತರ ಇರುತ್ತೆ, ಎಷ್ಟು ಅಗಾಧ ಪ ಒಂದು ಸಾವಿರಾರು ಕಿಲೋಮೀಟರ್ ಅಗಲ, ಒಂದು ಸಾವಿರಾರು ಕಿಲೋಮೀಟರ್ ಎತ್ತರದಷ್ಟು ಪರ್ವತ ಸಮುದ್ರದಲ್ಲಿ ಇರುತ್ತೆ. ಮಂದಾರ ಪರ್ವತ ಅಂತ ಅದರ ಹೆಸರು. ಆ ಮಂದಾರ ಪರ್ವತ ಇವ್ರಿಗೆ ಗೊತ್ತು, ದೇವತೆಗಳಿಗೆ ರಾಕ್ಷಸರಿಗೆ. ಆ ಮಂದಾರ ಪರ್ವತವನ್ನ ನಾವು ಕಡೆದಾಗ, ಅಂದರೆ ಅದನ್ನು ಶೇಕ್ ಮಾಡಿದಾಗ ಅಮೃತ ಉತ್ಪನ್ನ ಆಗುತ್ತೆ ಅನ್ನೋದು ಗೊತ್ತು. ಆದರೆ ಮಂದಾರ ಪರ್ವತವನ್ನ ನಾವು ಹೇಗೆ ಅದನ್ನ, ಈಗ ನೋಡಿ, ಮಜ್ಜಿಗೆಯನ್ನ ಕಡಿಬೇಕಾದ್ರೆ ಕಡಗೋಲಿರುತ್ತೆ, ಅದಕ್ಕೆ ಈ ರೀತಿಯಾದಂಥ ಹಳೆ ಕಾಲದಲ್ಲಿ ಹಗ್ಗವನ್ನ ದಾರವನ್ನ ಕಟ್ಟಿ ಈ ರೀತಿ ಶೇಕ್ ಮಾಡಿದಾಗ ಅದು ಟರ್ನ್ ಆಗ್ತಿತ್ತು. ಅದೇ ರೀತಿ ಮಂದಾರ ಪರ್ವತವನ್ನ ಆ ಕಡೆ ರಾಕ್ಷಸರಿರ್ತಾರೆ, ಈ ಕಡೆ ದೇವತೆಗಳಿರ್ತಾರೆ. ಅವರು ಮತ್ತೆ ದೇವತೆಗಳು ಹಿಡ್ಕೊಳ್ಳೋದಕ್ಕೆ ದೊಡ್ಡ ಹಗ್ಗ ಬೇಕಲ್ಲ ಆ ಪರ್ವತವನ್ನ ಕಡಿಯೋದಕ್ಕೆ, ಅಂದ್ರೆ ಅಲ್ಲಾಡ್ಸೋದಕ್ಕೆ. ಅಷ್ಟು ದೊಡ್ಡ ಹಗ್ಗವನ್ನ ನಾವು ಹೇಗೆ, ಯಾವ ರೀತಿ ನಾವು ವ್ಯವಸ್ಥೆ ಮಾಡೋದು ಅಂತ ಬಂದಾಗ, ಆಗ ವಾಸುಕಿ ಎನ್ನುವಂತಹ ಸರ್ಪ ಮುಂದೆ ಬಂತಂತೆ.
ಆ ವಾಸುಕಿ ಎನ್ನುವ ಸರ್ಪ ಈ ಒಂದು ಪರ್ವತವನ್ನ ನೀವು ದೇವತೆಗಳು ರಾಕ್ಷಸರು ಈ ರೀತಿ ನನ್ನನ್ನ ಅದಕ್ಕೆ ಸುತ್ತಿ ಬಾಲವನ್ನ ರಾಕ್ಷಸರು ಹಿಡ್ಕೊಳ್ಳಿ, ನನ್ನ ಮುಂದಿನ ಒಂದು ಸರ್ಪದ ಶೇಷ ಆ ಒಂದು ಭಾಗ ಏನಿರುತ್ತೆ ಹೆಡೆ, ಅದನ್ನ ದೇವತೆಗಳು ಉದ್ದವಾಗಿ ಹಿಡ್ಕೊಳ್ಳಿ ಅಂತ ಹೇಳ್ತಂತೆ. ಪೂರ್ತಿಯಾಗಿ ಆ ಸ ಮಂದಾರ ಪರ್ವತದ ಸುತ್ತ ಅದು ಸುತ್ತುವರಿತಂತೆ. ಅದರ ಬಾಲ ಎಷ್ಟೋ ಕಿಲೋಮೀಟರ್ ಉದ್ದ ಇತ್ತಂತೆ ಸರ್ಪ. ಅದರ ಬಾಲವನ್ನ ರಾಕ್ಷಸರು ಹಿಡ್ಕೊಂಡ್ರು ಪರ್ವತದ ಒಂದು ಕಡೆ, ಅದರ ಇನ್ನೊಂದು ಮುಂದಿನ ದೇಹದ ಭಾಗವನ್ನ ದೇವತೆಗಳು ಹಿಡ್ಕೊಂಡ್ರು. ಅವರು ಬಾಲವನ್ನ ಜಗ್ತಾ ಇದ್ರು ರಾಕ್ಷಸರು ಹಿಂದ್ಗಡೆ, ದೇವತೆಗಳು ಮುಂದಿನ ಭಾಗವನ್ನ ಜಗ್ತಾ ಇದ್ರು. ಅಂದಾಗ ಅದು ಪರ್ವತ ಈ ರೀತಿಯಾಗಿ ಟ್ವಿಸ್ಟ್ ಟರ್ನ್ ಟ್ವಿಸ್ಟ್ ಟರ್ನ್ ಆಗ್ತಾ ಇತ್ತಂತೆ. ಆಗ ಅದು ಈ ಪ್ರಕ್ರಿಯೆ ಸುಮಾರು ಸಾವಿರಾರು ವರ್ಷಗಳು ನಡೀತಂತೆ. ಆ ರಾಕ್ಷಸರು ಅದನ್ನು ಹಿಂದೆ ಜಗ್ತಾ ಇದ್ರು, ದೇವತೆಗಳು ಮುಂದೆ ಜಗ್ತಾ ಇದ್ರು, ಪರ್ವತ ಟರ್ನ್ ಆಗ್ತಾ ಇತ್ತು. ಪಾಪ ಆ ಒಂದು ಪ್ರಕ್ರಿಯೆಯಲ್ಲಿ ಆ ವಾಸುಕಿ ಸರ್ಪರಾಜ ಏನಿದ್ದ, ವಾಸುಕಿ ಏನು ಸರ್ಪ ಇತ್ತಲ್ಲ, ಅದರ ಮೈ ಪೂರ್ತಿಯಾಗಿ ಎಲ್ಲ ಚರ್ಮ ಎಲ್ಲ ಕಿತ್ತಿ ರಕ್ತ ಎಲ್ಲ ಸೋರ್ತಾ ಇತ್ತಂತೆ. ಆಗ ದೇವತೆಗಳು ಹೇಳಿದ್ರಂತೆ, ಬೇಡ ವಾಸುಕಿ, ಇನ್ನೂ ಅಮೃತ ಬರೋದಕ್ಕೆ ಸಾಕಷ್ಟು ಸಾವಿರಾರು ವರ್ಷಗಳ ಸಮಯ ಇದೆ, ನೀನು ಬೇಡ ಬಂದ್ಬಿಡು ಕೆಳಗಡೆ, ನಾವು ಬೇರೆ ಏನಾದರೂ ವ್ಯವಸ್ಥೆ ಮಾಡ್ತೀವಿ ಅಂದಾಗ, ಆಗ ವಾಸುಕಿ ಹೇಳ್ತಂತೆ ಸರ್ಪ, ಬೇಡ, ಈ ಅಮೃತ ಬರೋವರೆಗೂ ಕೂಡ ನಾನು ನನ್ನ ದೇಹ ನನ್ನ ಜೀವವನ್ನು ಲೆಕ್ಕಿಸದೆ ನಿಮಗೆ ಸೇವೆ ಮಾಡ್ತೀನಿ ಬ ದೇವರಿಗೆ. ಆ ಅಮೃತ ಬರಲಿ, ಲೋಕಕ್ಕೆಲ್ಲ ಎಲ್ಲ ಎಷ್ಟು ಲೋಕ ಇದೆ ಎಲ್ಲ ಲೋಕಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳಿ ತನ್ನ ಸೇವೆಯನ್ನು ಮುಂದುವರಿಸ್ತಂತೆ. ಆದರೆ ಆ ತಾಪ ಪರಿತಾಪಕ್ಕೆ ಆ ವಾಸುಕಿಯ ಒಂದು ಬಾಯಿಯಿಂದ ಆ ವಿಷ ಹೊರಗಡೆ ಅಪಾರ ಪ್ರಮಾಣದಲ್ಲಿ ಹಲಾಹಲ ಎಂಬ ವಿಷ ಹೊರಗಡೆ ಬಂತಂತೆ. ಆಗ ಆ ವಿಷದ ಪ್ರಭಾವಕ್ಕೆ ಸಮಸ್ತ ಲೋಕಗಳು ಸುಟ್ಟು ಹೋಗಿ ಭಸ್ಮ ಆಗುವಂತಹ ಒಂದು ಭೀತಿ ಎದುರಾದಾಗ ಆ ವಿಷವನ್ನೇ ಶಿವ ಕೊಡಿದು ನೀಲಕಂಠನಾದ. ಅದಕ್ಕೆ ನೋಡಿ, ಶಿವನ ಈ ಭಾಗದಲ್ಲಿ ನೀಲಿಯಾಗಿರುತ್ತೆ, ವಿಷವನ್ನ ಇಲ್ಲಿ ಇಟ್ಕೊಂಡಿರ್ತಾನೆ. ವಿಷ ವಿಷಕಂಠ ಅಂತ ಹೇಳ್ತಾರೆ ಶಿವನಿಗೆ. ಇದೆಲ್ಲ ಆಗತ್ತೆ. ಇದೆಲ್ಲ ಆದ ಮೇಲೆ ಕೊನೆಗೆ ಅಮೃತ ಹೊರಗಡೆ ಬರುತ್ತೆ. ಆ ಅಮೃತವನ್ನ ಆ ಕ ಕ ಒಂದು ವಶಪಡಿಸ್ಕೋಬೇಕು, ಕುಡಿಬೇಕು ಎನ್ನುವಂತಹ ಆ ಯುದ್ಧ, ಆ ಇದ್ರದ್ದು ನಿಮಗೆಲ್ಲ ಗೊತ್ತಿದೆ. ರಾಕ್ಷಸರು ಹೇಗೆ ದೇವತೆಗಳನ್ನ ಒಂದು ರೀತಿ ಮಾಯೆ ಮಾಡಿ ಅದನ್ನು ತಗೋಬೇಕು, ಆ ರಾಹು ಬಂದು ದೇವತೆಗಳ ವೇಷ ಹಾಕೊಂಡು ಕೂತಿರ್ತಾನೆ. ಅದೆಲ್ಲ ನಿಮಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದರೆ ಈ ವಾಸುಕಿಯ ತ್ಯಾಗ ಏನಿದೆಯಲ್ಲ, ಇದನ್ನ ನೋಡಿ ಈಶ್ವರನಿಗೆ ಬಹಳ ಮೆಚ್ಚುಗೆ ಆಗುತ್ತಂತೆ. ಆತ ವಾಸುಕಿಯನ್ನ ಅಮೃತ ಎಲ್ಲ ಬಂದ ಮೇಲೆ ದೇವತೆಗಳೆಲ್ಲ ಸ್ವೀಕಾರ ಮಾಡ್ತಾರೆ. ಆಮೇಲೆ ವಾಸುಕಿಯನ್ನ ಕರೆಸ್ತಾನಂತೆ ಈಶ್ವರ. ಕರೆಸಿ, ಆ ಪಾಪ ಸರ್ಪಕ್ಕೆ ಮೈಯೆಲ್ಲ ಗಾಯ, ರಕ್ತ ಸೋರ್ತಾ ಇರುತ್ತೆ. ಅದು ತುಂಬ ಒಂದು ನಿತ್ರಾಣ ಆಗಿ ನಿಶಕ್ತಿಯಾಗಿರುತ್ತಂತೆ. ಈಶ್ವರ ಹೇಳ್ತಾನಂತೆ, ಈ ನಿನ್ನ ನಿಸ್ವಾರ್ಥದ ಸೇವೆಗೆ ಮೆಚ್ಚಿದ್ದೀನಿ ವಾಸುಕಿ, ನಾನು ನಿನಗೆ ವರವನ್ನ ಕೊಡ್ತಾ ಇದ್ದೀನಿ. ಇನ್ನು ಮೇಲೆ ಮುಂದಿನಿಂದ ಆಶೀರ್ವಾದ ಮಾಡಿದಾಗ ಈಶ್ವರ ಅದರ ಮೈ ಪೂರ್ತಿ ಗಾಯಗಳಾಗಲಿ, ಒಂದು ರ ಎಲ್ಲ ಚರ್ಮ ಎಲ್ಲ ಮೊದಲು ಹೆಂಗಿತ್ತು ಹಾಗೆ ಆಗುತ್ತೆ. ಈಶ್ವರನ ಆಶೀರ್ವಾದದಿಂದ ಅದು ಸಂಪೂರ್ಣ ಗುಣಮುಖ ಆಗುತ್ತೆ. ತದನಂತರ ಈಶ್ವರ ಏನು ಹೇಳುವಂಥದ್ದು, ನಾನು ನಿನ್ನನ್ನು ನನ್ನ ಕತ್ತಿನಲ್ಲಿ ಆಭರಣದ ಥರ ಧರಿಸ್ತೀನಿ, ಇನ್ನು ಮೇಲೆ ನಿನಗೆ ಇಲ್ಲಿ ನನ್ನ ಕತ್ತಿನ ಹತ್ತಿರ ಸ್ಥಾನ ಇರುತ್ತೆ, ಸದಾ ನೀನು ಇಲ್ಲಿ ವಾಸ ಮಾಡು. ನನ್ನ ಭಕ್ತರು ಏನನ್ನ ಕೋರಿಕೆಯನ್ನು ಸಲ್ಲಿಸ್ತಾರೆ ಅದು ನಿನ್ನ ಮುಖಾಂತರ ಬಂದರೆ ಅದನ್ನು ಶೀಘ್ರವಾಗಿ ನಾನು ನೆರವೇರಿಸ್ತೀನಿ ಎನ್ನುವ ವರ ಕೊಡ್ತಾನಂತೆ. ಆಗ ವಾಸುಕಿಗೆ ಬಹಳ ಸಂತೋಷ ಆಗುತ್ತಂತೆ. ಸಾವಿರಾರು ವರ್ಷಗಳಷ್ಟು ಆ ಪರ್ವತದ ಸುತ್ತ ತನ್ನ ಎಲ್ಲ ದೇಹವನ್ನು ಸುತ್ತಕೊಂಡು ರಾಕ್ಷಸರು ದೇವತೆಗಳನ್ನೇ ಎಳೆದು ಎಳೆದು ಆ ಸಮುದ್ರ ಮಂಥನಕ್ಕೆ ಅದು ಅನುವು ಮಾಡಿಕೊಡ್ತಲ್ಲ, ನನ್ನ ಎಲ್ಲ ನೋವು ಮಾಯ ಆಯಿತು. ಇವತ್ತು ಪರಮೇಶ್ವರ ಜಗದೊಡೆಯ ಇವತ್ತು ಕತ್ತಿನಲ್ಲಿ ನನಗೆ ಸ್ನಾ ಸ್ಥಾನವನ್ನು ಕೊಟ್ಟಿದ್ದಾನಲ್ಲ, ನಾನು ಧನ್ಯನಾದೆ ಅಂತ ಹೇಳಿ ಸ್ವೀಕಾರ ಮಾಡುತ್ತಂತೆ ಈಶ್ವರನ ಒಂದು ಆಜ್ಞೆಯನ್ನ. ತದನಂತರ ಅದು ಬಂದು ಈಶ್ವರನ ಕತ್ತಿನ ಸುತ್ತ ಕೂತ್ಕೊಳ್ಳುವಂಥದ್ದು. ಅದಕ್ಕೆ ನೀವು ಎಲ್ಲ ಫೋಟೋದಲ್ಲಿ ವಿಗ್ರಹದಲ್ಲಿ ನೋಡಿರ್ತೀರಿ, ಆ ಸರ್ಪ ಈಶ್ವರನ ಕೊರಳಲ್ಲಿ ವಿರಾಜಮಾನವಾಗಿರುತ್ತೆ. ಅದಕ್ಕೆ ವೀಕ್ಷಕರೇ, ನಿಮಗೆ ಕೊನೆಯದಾಗಿ ಒಂದು ರೆಮಿಡಿ ಹೇಳ್ತೀನಿ. ಈ ವಾಸುಕಿಗೆ ಈಶ್ವರ ಒಂದು ವರ ಕೊಟ್ಟಿದ್ನಲ್ಲ, ಅದನ್ನು ಶಿವರಾತ್ರಿಯ ದಿನ ಯಾರು ಮಾಡ್ತಾರೆ ಅವರಿಗೆ ಬೇಗ ಅದು ವಿಶ್ ಈಡೇರುತ್ತೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾವು ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯಲ್ಲಿ ಪರಮೇಶ್ವರನ ವಿಶೇಷ ಶಕ್ತಿ ಅನುಗ್ರಹ ನೋಡಿ, ಇಲ್ಲಿ ಮೇಲ್ಮುಖ ಮತ್ತು ಕೆಳಮುಖ ಆಗಿರುವಂತಹ ಈ ಬಿಂದುವಿನ ಮೇಲೆ ಮತ್ತು ಕೆ ಬಿಂದುವಿನ ಕೆಳಗಿರುವಂತಹ ತ್ರಿಕೋನಗಳು ಈಶ್ವರ ಮತ್ತು ಪಾರ್ವತಿ, ಶಿವ ಶಕ್ತಿಯ ಸಂಗಮ ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಯಾರು ಜೀತ್ ಮೀಡಿಯಾದಲ್ಲಿ ನಿಮ್ಮ ಹೆಸರಿನಲ್ಲಿ ಸಿದ್ಧಿ ಮಾಡಿಸ್ಕೊಂಡು ಮನೆಗೆ ತರಿಸಿ ಪೂಜೆ ಮಾಡ್ತೀರೋ ನಿಮಗೆ ಶಿವ ಪಾರ್ವತಿ ಮತ್ತು ಲಕ್ಷ್ಮೀನಾರಾಯಣರ ಕೃಪೆ ಕಾಲ ಕಾಲಕ್ಕೂ ತಲೆಮಾರಿಗೂ ಇರುತ್ತೆ. ಯಾಕೆಂದ್ರೆ ಇದರಲ್ಲಿ ಈಶ್ವರನ ವಿಶೇಷ ಶಕ್ತಿ ಇದೆ, ಅಮ್ಮನವರ ವಿಶೇಷ ಶಕ್ತಿ ಇದೆ. ಈ ಶ್ರೀಚಕ್ರ ಯಂತ್ರ ಯಾರ ಮನೆಗೆ ಬರುತ್ತೆ ಅವ್ರ ಮನೆಯಲ್ಲಿ ಎಂದಿಗೂ ಬಡತನ ಇರೋದಿಲ್ಲ, ದರಿದ್ರತನ ಇರೋದಿಲ್ಲ, ಸಾಕಷ್ಟು ಹಣ ಹರಿದು ಬರುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಈಗ ಆಲ್ರೆಡಿ ಜೀತ್ ಮೀಡಿಯಾದಲ್ಲಿ ನಾವು ಫೆಬ್ರವರಿ ಹನ್ನೊಂದು, ಫೆಬ್ರವರಿ ಹದಿನೈದು, ಫೆಬ್ರವರಿ ಇಪ್ಪತ್ತು ಮೂರು ದಿವಸಕ್ಕೂ ಕೂಡ ಅಮೃತ ಸಿದ್ಧಿ ಯೋಗದ ದಿನ ಮಹಾಸಿದ್ಧಿ ಪೂಜೆಗಿಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಶ್ರೀಚಕ್ರ ಯಂತ್ರವನ್ನು ಹೋಮಕ್ಕಿಡಿಸ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಹೆಸರು ಈ ಸಂಚಿಕೆ ನೋಡಿದ ತಕ್ಷಣ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆ ಅದಕ್ಕೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಬುಕ್ ಮಾಡ್ಕೊಳ್ಳಿ. ಮೂವತ್ತರಿಂದ ನಲವತ್ತು ದಿವಸ ಆದಮೇಲೆ ಮನೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಈ ಶ್ರೀಚಕ್ರ ಯಂತ್ರ ಬರಲಿ ನೋಡಿ, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ವೀಕ್ಷಕರೇ. ಮಿಸ್ ಮಾಡದೆ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈಗ ಕೊನೆಯದಾಗಿ ಆ ರೆಮಿಡಿಯ ರಹಸ್ಯ ಹೇಳ್ತೀನಿ. ಅದೇನಪ್ಪ ಅಂದರೆ, ಈಶ್ವರ ಹೇಳಿರುವಂಥದ್ದು ಆ ವಾಸುಕಿಗೆ ನಿನ್ನ ಮುಖಾಂತರ ಭಕ್ತರು ನನಗೆ ಏನಾದರೂ ಸಮರ್ಪಣೆಯನ್ನು ಮಾಡಿದರೆ ಅದನ್ನು ಬೇಗ ಕೋರಿಕೆಯನ್ನು ಈಡೇರಿಸ್ತೀನಿ ಅಂತ ಹೇಳಿ. ಹಾಗಾಗಿ ಮಹಾಶಿವರಾತ್ರಿಯ ದಿನ ಯಾರಿಗೆ ಕಾಳಸರ್ಪದೋಷ ಕಾಡಿಸ್ತಾ ಇದೆ, ಸರ್ಪದೋಷ ಕಾಡಿಸ್ತಾ ಇದೆ, ಸರ್ಪದೋಷದಿಂದ ಒಂದು ಮಕ್ಕಳಾಗೋದಕ್ಕೆ ವಿಳಂಬ ಇದೆ, ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ, ಹೀಗೆ ಕಾರ್ಯದಲ್ಲಿ ಏನಾದರೂ ವಿಘ್ನಗಳು ಬರ್ತಾ ಇದ್ರೆ ನೀವೇನಿಲ್ಲ, ನೀವು ಶಿವಾಲಯಕ್ಕೆ ಹೋಗಿ, ಅಥವಾ ಇಲ್ಲ ಗುರುಗಳೇ ಆ ದಿನ ನಾವು ಜರ್ನಿ ಮಾಡ್ತಿರ್ತೀವಿ ಅಥವಾ ಕಾರಣಾಂತರಗಳಿಂದ ಹೋಗ್ಲಿಕ್ಕಾಗ್ಲಿಲ್ಲ ಅಂದ್ರೂ ಕೂತ್ರ ನೀವು ದೇವರ ಮನೆಯಲ್ಲಿ ಕೂತು, ಅಂದರೆ ದೇವರ ಪೂಜಾಗೃಹದ ಎದುರುಗಡೆ ಕೂತು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಶಾಂತ ರೀತಿಯಾಗಿ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ವಾಸುಕಿಯನ್ನ, ಈಶ್ವರನ ಕೊರಳಲ್ಲಿರುವಂತಹ ಆ ಒಂದು ಸರ್ಪರಾಜನನ್ನ ನೆನೆಸ್ಕೊಂಡು, ವಾಸುಕಿ ನನಗೆ ಈ ರೀತಿಯಾದಂತಹ ಜೀವನದಲ್ಲಿ ಸಮಸ್ಯೆ ಇದೆ, ಅದನ್ನ ಈಶ್ವರನಿಗೆ ದಯಮಾಡಿ ನನ್ನ ಪರವಾಗಿ ನೀನು ಮುಟ್ಟಿಸಿ ಅದನ್ನ ನಿವಾರಣೆ ಮಾಡಲಿಕ್ಕೆ ದಯಮಾಡಿ ಆಶೀರ್ವಾದ ಮಾಡಿಸು ಅಂತ ಕೇಳ್ಕೊಂಡ್ರೆ ಚಮತ್ಕಾರಿ ರೀತಿಯಲ್ಲಿ ಆಗಲಾರ್ದ ಕೆಲಸಗಳಾಗುತ್ತೆ ವೀಕ್ಷಕರೇ. ನೋಡಿ, ಮುತ್ತಿನಂಥ ರೆಮಿಡಿ ಕೊಟ್ಟಿದ್ದೀನಿ. ನೀವು ಕೂಡ ಈ ಮಹಾಶಿವರಾತ್ರಿಗೆ ಯಾರೂ ಕೂಡ ಯೂಟ್ಯೂಬಲ್ಲಿ ಇದರ ಬಗ್ಗೆ ಉಲ್ಲೇಖ ಮಾಡಿರಲ್ಲ, ಹೇಳಿರಲ್ಲ. ಫಾರ್ the first time ಹೇಳ್ತಾ ಇದ್ದೀನಿ ಈ ಒಂದು ವಾಸುಕಿಯ ಶಿವರಾತ್ರಿಯ ವಿಶೇಷ ರೆಮಿಡಿಯನ್ನು ನೀವು ಮಾಡಿ ನೋಡಿ. ಕೆಲಸ ಡೆಫಿನೆಟ್ಲಿ ನೂರಕ್ಕೆ ಸಾವಿರ ಕಟ್ಟಿಟ್ಟ ಬುತ್ತಿ ಖಚಿತ ಗ್ಯಾರಂಟಿ ಗ್ಯಾರಂಟಿಯಾಗಿ ಆಗುತ್ತೆ ವೀಕ್ಷಕರೇ. ಈ ರೆಮಿಡಿ ಮಾಡ್ಕೊಂಡು ನೋಡಿ ಅಂತ ಮಹಾಶಿವರಾತ್ರಿಯ ಈ ಮೆಗಾ ಪಾಡ್ಕಾಸ್ಟ್ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಶಿವರಾತ್ರಿಯ ಪಾಡ್ಕಾಸ್ಟ್ನೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಆದರೆ ವೀಕ್ಷಕರೇ, ಈ ಸಂಚಿಕೆಯನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಪಾಪ ಎಷ್ಟು ಜನರಿಗೆ ಕಾಳ ಸರ್ಪದೋಷ ಇರುತ್ತೆ, ಸರ್ಪದೋಷ ಇರುತ್ತೆ, ಅವ್ರು ಈ ಸಂಚಿಕೆ ನೋಡಿ ಮಹಾಶಿವರಾತ್ರಿ ದಿನ ನಾನು ಹೇಳಿದ ಅಫರ್ಮೇಷನ್ ಮಾಡ್ಕೊಳ್ಳಿ, ಕಾಳ ಸರ್ಪದೋಷದಿಂದ ಹೊರಗಡೆ ಬರಲಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಪರಮೇಶ್ವರನ ಆಶೀರ್ವಾದ ನಿಮ್ಮ ಮೇಲಿರಲಿ. ಓಂ ನಮಃ ಶಿವಾಯ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.